ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, ho'oponopono healer ಮತ್ತು ಲೈಫ್ ಕೋಚ್. ಹೊಸ ವರ್ಷ ಶುರುವಾಯಿತು. ಹೇಗೆ ನಡೀತಾ ಇದೆ ನಿಮ್ಮೆಲ್ಲರ ಜೀವನ? ಹೇಗೆ ನಡೀತಾ ಇದ್ರೂ ತುಂಬ ಚೆನ್ನಾಗಿ ನಡೀತಾ ಇದೆ. ನಾವು ತುಂಬ ಖುಷಿಯಾಗಿದ್ದೀವಿ ಅಂತಲೇ ಹೇಳ್ಕೋಬೇಕು. ನಿಮ್ಮ ಹತ್ರ ಯಾರಾದರೂ ನಿಮ್ಮ ಹಳೆ ಸ್ನೇಹಿತರು ಅಥವಾ ಹಳೆ ಬಂಧುಗಳು ಯಾರಾದರೂ ಬಂದು ಹೇಗಿದ್ದೀರಾ ಅಂತ ಕೇಳಿದ್ರೆ ಸೂಪರ್ ಆಗಿದ್ದೀನಿ ಅಂತ ಹೇಳಬೇಕು. ಯಾಕೆ ಗೊತ್ತಾ? ಆವಾಗ ನಾವು ಇನ್ನೊಬ್ಬರ ಹತ್ರ ಏನು ಹೇಳಿದ್ರೆ ನಮ್ಮ ಜೀವನಕ್ಕೆ ಏನಾಗುತ್ತೆ ಅನ್ನೋದನ್ನೇ ನಾನು ಈ ವಿಡಿಯೋಲಿ ಹೇಳ್ತೀನಿ. ಇದು ನಮಗೆಲ್ಲರಿಗೂ ನಿಮ್ಮೆಲ್ಲರಿಗೂ ತುಂಬ ಯೂಸ್ ಆಗುವಂಥ ಮಾಹಿತಿ. ಹಾಗಾಗಿ ಕೊನೆವರೆಗೂ ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಸೊ ಇನ್ನೂ ಈ ಥರ ನಿಮ್ಮ ಜೀವನ ಬದಲಾಯಿಸುವಂತಹದ್ದು ಎಷ್ಟೊಂದು ವಿಷಯಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಯಾವುದು ನೀವು ಮಿಸ್ ಮಾಡಬಾರ್ದು ಅಂದರೆ ನೀವೀಗಲೇ ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತು ನಿಮಗೆ ಈ ಮಾಹಿತಿ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದರೆ ಅವ್ರಿಗೂ ಶೇರ್ ಮಾಡಿ. ಓಕೆ, ಸೊ ಇನ್ನೊಂದು ಮುಖ್ಯವಾದ ವಿಷಯ, ನಾನು ನಿಮ್ಮೆಲ್ಲರಿಗೂ January 1ಗೆ ಒಂದು ಆಫರ್ ಕೊಟ್ಟಿದ್ದೆ. ವಾಟ್ಸಪ್ಪಲ್ಲಿರೋರಿಗೆ ಗೊತ್ತು, ಇನ್ನು ನಿಮ್ಮೆಲ್ಲರಿಗೂ ನನಗೂ ಹೇಳಿರಲಿಲ್ಲ, ಈಗ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಹೊಸ ವರ್ಷಕ್ಕೆ the inner work of manifestation ಅನ್ನೋ ಬುಕ್ಕನ್ನು ರಿಲೀಸ್ ಮಾಡಿದ್ದೀನಿ ನನ್ನ ವೆಬ್ಸೈಟಲ್ಲಿ. ಅದು ಮ್ಯಾನಿಫೆಸ್ಟೇಷನ್ ಬಗ್ಗೆ. ಮ್ಯಾನಿಫೆಸ್ಟೇಷನ್ ಅಂದರೆ ಅದರಲ್ಲಿರೋ ವಿಷಯಗಳು ತುಂಬಾ ಅದ್ಭುತವಾಗಿರುವಂಥ ವಿಷಯಗಳು. ಸೊ ಆ ಬುಕ್ಕನ್ನು, ಈ ಬುಕ್ ಅದು ನಾರ್ಮಲ್ ಬುಕ್ಕಲ್ಲ, ಈ ಬುಕ್ ಅದಕ್ಕೆ ವೆಬ್ಸೈಟಲ್ಲಿದೆ. ಸೊ ನಿಮ್ಮಲ್ಲಿ ಯಾರಿಗಾದರೂ ಪರ್ಚೇಸ್ ಮಾಡಿಕೊಂಡು ನಿಮ್ಮ ಜೀವನನ ಬದಲಾಯಿಸ್ಕೋಬೇಕು, ನೀವು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋಬೇಕು, ನಿಮ್ಮ ಜೀವನ ಇನ್ನಷ್ಟು ನಿಮ್ಗೆ ಏನು ಬೇಕೋ ಎಲ್ಲ ನಿಮ್ಮ ಕನಸುಗಳೆಲ್ಲ ನನಸಾಗಬೇಕು ಅಂತ ಇದ್ದಲ್ಲಿ ಆ ಬುಕ್ಕನ್ನು ಪರ್ಚೇಸ್ ಮಾಡ್ಕೊಳ್ಳಿ. 3 ಲ್ಯಾಂಗ್ವೇಜಸ್ಸಲ್ಲಿದೆ, ಇಂಗ್ಲೀಷ್, ಕನ್ನಡ, ತೆಲುಗು, 3 ಲ್ಯಾಂಗ್ವೇಜಸ್ಸಲ್ಲಿ. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ನಿಮಗೆ ನನ್ನ ವೆಬ್ಸೈಟ್ ಹೆಸರು ಬಂದು sa7heal.com, small s small a number 7 heal.com, sa7heal.com. ನೀವು ಅದನ್ನು ಟೈಪ್ ಮಾಡಿದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲೂ ಕೊಟ್ಟಿರ್ತೀನಿ, ಅದರ ಮೇಲೆ ಪ್ರೆಸ್ ಮಾಡಿದ್ರು ಓಪನ್ ಆಗುತ್ತೆ ವೆಬ್ಸೈಟು. ವೆಬ್ಸೈಟ್ ಓಪನ್ ಆಗಿದ ತಕ್ಷಣ ಇಂಗ್ಲೀಷ್, ಕನ್ನಡ, ತೆಲುಗು ಅಂತ ಇರುತ್ತೆ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಅಲ್ಲಿ ನನ್ನ ಎಲ್ಲ ಕೋರ್ಸಸ್ಸು ಕಾಣಿಸುತ್ತೆ ನಿಮಗೆ. ಅದರಲ್ಲಿ the inner work of manifestation ಅಂತ ಕಾಣಿಸುತ್ತೆ. ಅದ್ರ ಮೇಲೆ ಬೈ now ಅಂತ ಇರುತ್ತೆ, ನೀವು ಅದನ್ನು ಬೈ ಮಾಡ್ಬೋದು. ನೀವು ಅದನ್ನು ತಗೊಂಡ ನಂತರ ಅದು ಓಪನ್ ಆಗುತ್ತೆ, ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಪ್ರಿಂಟೌಟ್ ಬೇಕಾದ್ರೆ ತೊಗೋಬೋದು ಅಥವಾ ನೀವು ಡೌನ್ಲೋಡ್ ಮಾಡಿಕೊಂಡೇ ಕೂಡ ಓದ್ಕೋಬಹುದು. ಸೊ ಇದು ಎಷ್ಟು ಅಂತ ಅಂದರೆ ಕೇವಲ 599 ಅಷ್ಟೇ. ಯಾಕೆಂದರೆ ನ್ಯೂ ಇಯರ್ ಆಫರ್ ಅಲ್ವಾ, ಹಾಗಾಗಿ ನಿಮಗೆ ತುಂಬಾ ಆಫರ್ಡಬಲ್ ಪ್ರೈಸಲ್ಲಿದೆ ಇದು. ಸೊ ಇದನ್ನು ತಗೊಳ್ಳಿ ಎಲ್ಲರೂ. ಮ್ಯಾನಿಫೆಸ್ಟೇಷನ್ ಅಂದರೆ ಏನು, ಅದನ್ನು ನಾವು ಹೇಗೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಮಾಡಿಕೊಂಡು ನಿಮ್ಮ ಕನಸುಗಳೆಲ್ಲ ನನಸಾಗಿ ನಿಮ್ಮ ಜೀವನ ತುಂಬ ಸುಂದರವಾಗಿರಲಿ. ಈಗ ವಿಷಯಕ್ಕೆ ಬರ್ತೀನಿ.
ಸೊ ನೀವು ಈ ಒಂದು ಮಾತನ್ನು ಅಂದ್ಕೊಳ್ಳೋದ್ರಿಂದ, ಹೇಳೋದ್ರಿಂದ ಎಲ್ಲರಿಗೂ ಏನಾಗುತ್ತೆ ಅಂತ ಹೇಳಿದ್ದೆ ಅಲ್ವಾ. ಈಗ ನೀವು ಎಲ್ಲಾದರೂ ಹೊರಗಡೆ ಹೋಗಿರ್ತೀರ, ಯಾರೋ ತುಂಬ ದಿನಗಳ ನಂತರ ನಿಮ್ಮನ್ನು ಮೀಟ್ ಮಾಡಿರ್ತಾರೆ. ಆವಾಗ ಹೇಗಿದ್ದೀರಾ ಅಂತ ಕೇಳಿದಾಗ, ಓ ಸೂಪರ್ ಆಗಿದ್ದೀನಿ ಅಂತ ಹೇಳಿ. ಆರೋಗ್ಯದಲ್ಲಿ ಏನೋ ಪ್ರಾಬ್ಲಮ್ ಇತ್ತಲ್ಲ, ಏನಾಯಿತು ಅಂತ ಕೇಳಿದಾಗ, ನಿಮಗೆ ಆರೋಗ್ಯದಲ್ಲಿ ಇನ್ನೂ ಆ ಪ್ರಾಬ್ಲಮ್ ಇದ್ರೂ ನೀವು ಅವ್ರ ಹತ್ರ ಮಾತ್ರ, ಏ ಇಲ್ಲಪ್ಪ ಎಲ್ಲ ಸರಿ ಹೋಯ್ತು, ಇವಾಗ ನಾನು ಖುಷಿಯಾಗಿದ್ದೀನಿ, ಜೀವನದಲ್ಲಿ ಎಲ್ಲ ಸರಿ ಹೋಗಿದೆ, ತುಂಬಾ ಆರಾಮಾಗಿದ್ದೀನಿ ಸದ್ಯ ದೇವ್ರ ದಯೆ ಅಂತ ಹೇಳ್ಕೊಳ್ಳಿ. ಇನ್ನೊಬ್ಬರು ಪ್ರಾಬ್ಲಮ್ಸ್ ಏನಾದರೂ ಶೇರ್ ಮಾಡೋಕ್ಕೆ ಬಂದರೆ ಆವಾಗ ನೀವು ಅದನ್ನು ಸಾಫ್ಟಾಗಿ ಅಲ್ಲೇ ನಿರಾಕರಿಸಿ, ಟಾಪಿಕ್ ಚೇಂಜ್ ಮಾಡಿ. ಯಾಕೆ ಗೊತ್ತಾ? ಇವಾಗ ನೀವು ಆ ಥರ ಹೇಳಿದ್ದಕ್ಕೆ ಏನಾಗುತ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಫ್ಯಾಮಿಲಿಲಿ ಎಲ್ಲರೂ ಒಬ್ಬರ ಜೊತೆ ಒಬ್ಬರು ಹೊಂದ್ಕೊಂಡು ತುಂಬ ಚೆನ್ನಾಗಿ ಹೋಗ್ತಾ ಇದ್ದೀವಿ, ಎಲ್ಲರಿಗೂ ಜಾಬ್ಸ್ ಇದೆ, ಬಿಸ್ನೆಸ್ ಗ್ರೋ ಆಗ್ತಿದೆ, ಈ ಥರ ಪಾಸಿಟಿವ್ ಆಗಿ ಹೇಳೋದ್ರಿಂದ ಏನಾಗುತ್ತೆ, ಅವರು ಇನ್ನು 4 ಜನರ ಹತ್ರ ಹೇಳ್ಕೊತಾರೆ. ಹೇಗೆ ಹೇಳ್ಕೊತಾರೆ? ಅವ್ರು ಚೆನ್ನಾಗಿದ್ದಾರಂತೆ, ಅವ್ರ ಪ್ರಾಬ್ಲಮ್ ಎಲ್ಲ ಸರಿ ಹೋಯ್ತಂತೆ, ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ, ಮುಂಚೆಗಿಂತ ಖುಷಿಯಾಗಿದ್ದಾರೆ ಅಂತ ಹೇಳ್ಕೊತಾರೆ. ಅವ್ರು ಇನ್ನೊಬ್ರ ಹತ್ರ, ಒಬ್ಬರು ಸುಮ್ಮನೆ ಇರ್ತಾರ, 4 ಜನರ ಹತ್ರ ಹೇಳ್ತಾರೆ. ಆ 4 ಜನ ಸುಮ್ಮನೆ ಇರ್ತಾರೆ, ಇನ್ನೂ 4 ಜನರ ಹತ್ರ ಹೇಳ್ತಾರೆ. ಆವಾಗ ನಿಮ್ಮ ಬಗ್ಗೆ ಎಲ್ಲರೂ ಈ ಮಾತನ್ನು ಹೇಳ್ಕೊಳ್ಳೋವಾಗ ಅವರ ಜೀವನ ತುಂಬ ಚೆನ್ನಾಗಿದೆಯಂತೆ, ಅವರ ಆರೋಗ್ಯ ತುಂಬ ಸುಧಾರಿಸಿದೆಯಂತೆ, ಈ ಥರ ಹೇಳ್ಕೊಂಡಾಗ ಆ ವೈಬ್ರೇಷನ್ನೇ ನಿಮಗೆ ಸಿಗುತ್ತೆ. ಆ ವೈಬ್ರೇಷನಿಂದನೇ ನಿಮ್ಮಲ್ಲಿ ಚೇಂಜ್ ಬರುತ್ತೆ. ಹಾಗಾಗಿ ನೀವೇನಾದರೂ ನೋವುಗಳಿದೆ ಅಂತ ಹೇಳ್ಕೊಂಡ್ರೆ ಏನಾಗುತ್ತೆ, ಅವರು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡಾಗ ಯಾರ ಜೊತೆ ಮಾತಾಡ್ತಿರ್ತೀರೋ ಅವರು ಕೂಡ ಅವ್ರ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ನೀವು ಕಷ್ಟಗಳನ್ನು ಹೇಳಿ, ಅವರು ಕಷ್ಟಗಳನ್ನು ಹೇಳಿ, ನೀವು ಕಷ್ಟಗಳನ್ನು ವೈಬ್ರೇಷನ್ ಅವ್ರಿಗೆ ಪಾಸ್ ಮಾಡಿ, ಅವರು ಕಷ್ಟಗಳನ್ನು ವೈಬ್ರೇಷನ್ನ ನಿಮಗೆ ಪಾಸ್ ಮಾಡಿ, ಆ ಕಷ್ಟಗಳನ್ನು ವೈಬ್ರೇಷನ್ ಆ ಇಬ್ಬರಲ್ಲೇ ಸುತ್ತಾಡಿ. ಅವ್ರು ಸುಮ್ಮನೆ ಇರ್ತಾರ, ಹೋಗಿ 10 ಜನಕ್ಕೆ ಹೇಳ್ಕೊತಾರೆ, ಅಯ್ಯೋ ಅವ್ರಿಗೆ ಈ ಥರ ಪ್ರಾಬ್ಲಮ್ ಇದೆಯಂತೆ, ಆ ಥರ ಪ್ರಾಬ್ಲಮ್ ಇದೆಯಂತೆ ಅಂತ. ಅದನ್ನು ಇರೋದು ಇದ್ದ ಹಾಗೆ ಹೇಳ್ಕೊಳ್ತಾರ? ಆ ಥರ ಹೇಳೋ ಅಭ್ಯಾಸ ಯಾರಿಗೂ ಇಲ್ವಲ್ಲ. ಅದಕ್ಕೆ ಇನ್ನಷ್ಟು ಮಸಾಲೆ ಹಾಕಿ ಹೇಳ್ತಾರೆ, ಅವ್ರಿಗೆ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತ ಹೇಳ್ಕೊತಾರೆ. ಯಾವ ವೈಬ್ರೇಷನ್ ಸಿಗುತ್ತೆ ನಿಮಗೆ? ಹಾಗಾಗಿ ಇನ್ನು ಮುಂದೆ ನಿಮ್ಮ ಬಗ್ಗೆ ಯಾರಾದರೂ ಕೇಳಿದಾಗ ತುಂಬ ಆರೋಗ್ಯವಾಗಿದ್ದೀನಿ, ತುಂಬ ಸಂತೋಷವಾಗಿದ್ದೀನಿ, ಏನು ಬೇಕೋ ಎಲ್ಲ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ, ಆರಾಮಾಗಿದೆ ಜೀವನ, ಇದನ್ನು ಹೇಳಿ. ಇದನ್ನು ಯಾವ ರೀತಿ ಹೇಳಬೇಕು ಅಂದರೆ, ನಿಮ್ಮ ದೇಹದಲ್ಲಿ ನೋವಿದ್ರೂ ನೀವು ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಅಲ್ಲಿ ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಂಬಿಸ್ತಾ ಇದ್ದೀರಾ, ಎಸ್ ನಾನು ಆರಾಮಾಗಿದ್ದೀನಿ ಅಂತ. ಹಾಗಾಗಿ ನೀವು ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಯಾಕೆಂದರೆ ಕೆಲವ್ರಿಗೆ ಈ ಥರ ಅನುಮಾನನೂ ಬರ್ತಾ ಇದೆ, ಅಯ್ಯೋ ಸುಳ್ಳು ಹೇಳಬೇಕಾ ಅಂತ. ಇದು ಸುಳ್ಳಲ್ಲ, ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ ನಂಬಿಸ್ಬೇಕು. ಈ ಸಬ್ಕಾನ್ಷಿಯಸ್ ಮೈಂಡನ್ನ ನಾವೇನು ನಂಬಿಸಿದ್ರೆ ಅದೇ ನಮ್ಮ ಜೀವನದಲ್ಲಿ ಆಗೋ ಥರ ಮಾಡುತ್ತೆ ಅಂದಾಗ ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನಾಗುತ್ತೆ, ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದೀರಾ, ನನ್ನ ಮಗ ಅಥವಾ ನನ್ನ ಮಗಳು ತುಂಬ ಚೆನ್ನಾಗಿ ಓದ್ತಾನೆ, ಎಷ್ಟು ಡಿಸಿಪ್ಲಿನ್ಡಾಗಿರ್ತಾನೆ, ಸ್ಕೂಲಿಂದ ಬಂದ ತಕ್ಷಣ ಅವ್ನ ಕೆಲಸವನ್ನೆಲ್ಲ ಮಾಡಿಕೊಂಡು ಚೆನ್ನಾಗಿ ಆರಾಮಾಗಿ ಓದ್ಕೊಂಡು ಆಮೇಲೆ ಆಟ ಆಡಿಕೊಂಡು, ಅಯ್ಯೋ ನಾನು ಎಷ್ಟು ಪುಣ್ಯ ಮಾಡಿದ್ನೋ ಈ ಥರ ಮಗು ನನಗೆ ಸಿಗಬೇಕಂದ್ರೆ ಆ ಥರ ಪಾಸಿಟಿವ್ ಆಗಿ ಹೇಳ್ಕೊಳ್ಳಿ. ಅವ್ರು ಹೋಗಿ ಇನ್ನೂ 4 ಜನಕ್ಕೆ ಹೇಳ್ಕೊಳ್ತಾರೆ, ಅವ್ರ ಮಗ ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂತ. ಅದೇ ನಿಮ್ಮ ಮಕ್ಕಳಿಗೆ ನೀವು ವೈಬ್ರೇಷನ್ ಪಾಸ್ ಮಾಡ್ತಿರ್ತೀರ. ಈ ಥರ ನಮ್ಮ ಮನೆಯಲ್ಲಿ ಏನು ಪ್ರಾಬ್ಲಮ್ ಇದೆಯೋ ಅದನ್ನು ಇರೋದಿದ ಹಾಗೆ ಹೇಳಿ, ಅವರು ಹೋಗಿ ಇನ್ನೂ 4 ಜನಕ್ಕೆ ಬೇರೆ ಥರ ಹೇಳಿ, ಅದು 4 ಜನ ಹೋಗಿ ಇನ್ನೂ 40 ಜನಕ್ಕೆ ಇನ್ನೂ ಬೇರೆ ಥರ ಹೇಳಿ, ಅದು ಏನೇನೋ ಆಗಿ ಕೊನೆಗೆ ನಿಮಗೆ ತಲುಪೋಷ್ಟರಲ್ಲಿ ಆ ವೈಬ್ರೇಷನ್ ಏನೇನೋ ಆಗಿರುತ್ತೆ. ಸೊ ಈಗ ಯೋಚನೆ ಮಾಡ್ಕೊಳ್ಳಿ, ಏನಂತ ಹೇಳ್ತೀರಾ ಯಾರಾದರೂ ಕೇಳಿದಾಗ ಅಂತ. ಸೊ ನಾವು ಆಪೋಸಿಟ್ ಪರ್ಸನಲ್ಲಿ ಯಾವ ರೀತಿಯಾದ ವೈಬ್ರೇಷನ್ ಕೊಡ್ತೀವೋ, ಈಗ ಯಾರಾದರೂ ನಿಮ್ಮ ಹತ್ರ ಕೋಪ ಮಾಡ್ಕೊಂಡು ಬಂದಿರ್ತಾರೆ, ಅವ್ರು ತುಂಬ ಕೋಪದಲ್ಲಿ ನಿಮ್ಮ ಮೇಲೆ ಕೂಗಾಡ್ತಾ ಇರ್ತಾರೆ, ರೇಗಾಡ್ತಾ ಇರ್ತಾರೆ. ನೀವು ಬೇಜಾರು ಮಾಡಿಕೊಂಡು ದುಃಖ ಪಟ್ಕೊಂಡು ಹತ್ಕೊಂಡು ಗೋಳಾಡ್ಕೊಂಡು ಅಲ್ಲದೆ ಅವ್ರಿಗೆ ನೀವು ಸ್ವಲ್ಪ ನಿಮ್ಮ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಂಬಿಡಿ. ಪರವಾಗಿಲ್ಲ, ಇವ್ರಿಗೇನೋ ಕೋಪ ಇದೆ, ಆ ಕೋಪನ ನನ್ನ ಮೇಲೆ ತೋರಿಸಿ ಆದರೂ ತೀರಿಸ್ಕೊಂಡ್ಬಿಡ್ತಾರೆ, ಹಾಗಾದರೂ ನಾನು ಉಪಯೋಗಕ್ಕೆ ಬರ್ತಾ ಇದ್ದೀನಿ ಅವ್ರಿಗೆ ಅಂತ ಅಂದ್ಕೊಂಬಿಟ್ಟು ನೀವು ಮನಸ್ಸಿಂದ ಅವ್ರಿಗೆ ನೀನು ತುಂಬ ಪ್ರಶಾಂತವಾಗಿದ್ದೀಯ, ನೀನು ಕೂಲಾಗಿ ಕಾಮಾಗಿ ಮಾತಾಡ್ತೀಯ, ಎಲ್ಲರ ಜೊತೆ ತುಂಬ ಪ್ರೀತಿಯಿಂದ ಮಾತಾಡ್ತೀಯ, ಯಾವಾಗಲೂ ನಗ್ನಗ್ತಾ ಇರ್ತೀಯ, ಈ ಥರ ಮಾತುಗಳನ್ನು ಹೇಳ್ಕೊಳ್ಳಿ. ಆವಾಗ ಅವರಲ್ಲಿ ಯಾವ ಥರ ಚೇಂಜ್ ಬರುತ್ತೆ ಅಂತ ಮಾತ್ರ ಒಂದು ಸಲ ನೋಡ್ಕೊಳ್ಳಿ. ನಿಮ್ಮಿಂದ ಅವ್ರಿಗೆ ಯಾವ ಥರ ವೈಬ್ರೇಷನ್ ಪಾಸ್ ಆಗುತ್ತೋ ಅದೇ ಅವರಲ್ಲಿ ಎಲಿವೇಟ್ ಆಗುತ್ತೆ, ಅಂದರೆ ಅವರಿಂದ ಅದೇ ವೈಬ್ರೇಷನ್ನೇ ಹೊರಗೆ ಬರುತ್ತೆ. ಹಾಗಾಗಿ ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ, ಫ್ಯಾಮಿಲಿಯಲ್ಲೇ ಯಾರನ್ನಾದರೂ ಮಕ್ಕಳನ್ನೋ ದೊಡ್ಡವರನ್ನೋ ಯಾರನ್ನಾದರೂ ಬದಲಾಯಿಸಬೇಕು ಅಂದರೆ ಡೈರೆಕ್ಟಾಗಿ ಹೋಗಿ ನೀನು ಬದಲಾಗು ಅಂದರೆ ಯಾರೂ ಬದಲಾಗಲ್ಲ. ಈ ರೀತಿ ನೀವು ನಿಮ್ಮಿಂದ ಯಾವ ವೈಬ್ರೇಷನ್ ಅವ್ರಿಗೆ ಪಾಸ್ ಮಾಡ್ತಾ ಇದ್ದೀರಾ ಅಂತ ನೋಡಿಕೊಂಡು ಅದನ್ನು ಫಾಲೋ ಮಾಡಿ. ಆವಾಗ ನೋಡಿ ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ. ಎಲ್ಲ ನಮ್ಮ ಒಳಗೆ ನಾವೆಲ್ಲ ಬದಲಾವಣೆಗಳನ್ನು ಮಾಡಿಕೊಂಡು ಇಡೀ ಜಗತ್ತನ್ನೇ, ನಮ್ಮ ಸುತ್ತಮುತ್ತ ಇರೋ ಜಗತ್ತನ್ನೇ ಬದಲಾಯಿಸೋಣ ಪಾಸಿಟಿವ್ ಆಗಿ. ಏನಂತೀರಾ? ಯಾಕೆಂದರೆ ಹೊಸ ವರ್ಷ ಬಂದ್ಬಿಡ್ತು, ನಮ್ಮಲ್ಲಿ ಇನ್ನೂ ಏನು ಚೇಂಜ್ ಮಾಡ್ಕೋಬೇಕು, ಹುಡುಕಿ ಹುಡುಕಿ ಚೇಂಜ್ ಮಾಡ್ಕೋಬೇಕಲ್ವ ನಾವು. ಅದಕ್ಕೆ ಮತ್ತು ಇನ್ನೂ ಒಂದು ಮುಖ್ಯವಾದ ವಿಷಯ, January 19th, 2021, 3 ದಿನ ಮರಿಬೇಡಿ. ಫ್ರೀ ಸೆಷನ್ಸ್ ಇದೆ, ಬಂದ್ಬಿಡಿ ಎಲ್ಲರೂ. ಯಾರಿಗೆಲ್ಲ ಫ್ರೀ ಸೆಷನ್ ಬಗ್ಗೆ ಡೀಟೇಲ್ಸ್ ಬೇಕು, ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಲಿಂಕ್ ಇದೆ, ವಾಟ್ಸಪ್ಪಿಗೆ ಬಂದ್ಬಿಡಿ. ವಾಟ್ಸಪ್ಪಲ್ಲಿ ನಿಮಗೆ ಲಿಂಕ್ ಎಲ್ಲ ಸಿಗುತ್ತೆ, ಝೂಮ್ ಲಿಂಕ್. ಸೊ ಬನ್ನಿ 19th ಡೈರೆಕ್ಟಾಗಿ ನೇರ ಮುಖಾಮುಖಿ ಮೀಟ್ ಮಾಡೋಣ. 19th, 2021 ಸಂಜೆ 7 ಗಂಟೆಯಿಂದ 8 ಗಂಟೆಗೆ ಆ 3 ದಿನ ನಿಮ್ಮ ಸಮಯ ಬಿಡುವು ಮಾಡಿಕೊಂಡು ಬನ್ನಿ ಎಲ್ಲರೂ. ಓಕೆ, ಸೊ ಈ ಮಾಹಿತಿ ಇವತ್ತು ನಾನು ಹೇಳಿರೋದು ಒಂದು ಸಲ ಫಾಲೋ ಮಾಡಿ. ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳಾಗ್ತಾ ಇದೆ, ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ಕಾಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much. Bye.